S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಜಿಲ್ಲಾದ್ಯಂತ ಪಶು ಇಲಾಖೆಯಲ್ಲಿ ಖಾಲಿ ಇರುವಂತಹ ಪಶು ವೈದ್ಯರ ಹುದ್ದೆಗಳನ್ನು ಭರ್ತಿ ಮಾಡಿ ಗ್ರಾಮೀಣ ಪ್ರದೇಶಗಳಲ್ಲಿ ರಾಸುಗಳಿಗೆ ಬಾಧಿಸುವಂಥ ಚರ್ಮಗಂಟು ರೋಗ, ಕಾಲುಬಾಯಿ ಜ್ವರಕ್ಕೆ ಒಂದು ವಿಶೇಷವಾದ ಪಶು ವೈದ್ಯರ ತಂಡವನ್ನು ರಚನೆ ಮಾಡಬೇಕಂತೇಳಿ ರೈತ ಸಂಘದಿಂದ ಇವತ್ತು ಪಶು ಉಪನಿರ್ದೇಶಕರ ಕಚೇರಿ ಮುಂದೆ ಹಸುಗಳ ಸಮೇತ ಹೋರಾಟ ಮಾಡಿ ಇಲ್ಲಿನ ವೈದ್ಯ ವೈದ್ಯರಿಗೆ ನಾವು ಮನವಿಯನ್ನು ನೀಡಿ ಒತ್ತಾಯಿಸಿದ್ದೀವಿ. ಯಾಕಂದರೆ ಇವತ್ತು ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಬೆಳೆ ನಷ್ಟದಿಂದ ತತ್ತರಿಸಿರುವ ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ, ಅವರಿಗೆ ಸ್ವಾಭಿಮಾನ ಬದುಕನ್ನು ಕೊಟ್ಟಿರುವಂತಹ ಈ ಒಂದು ಹೈನೋದ್ಯಮಕ್ಕೆ ಬಾ ರಸಗಳಿಗೆ ಬಾಧಿಸುತ್ತಿರುವ ರೋಗಗಳ ನಿಯಂತ್ರಣವಿಲ್ಲದೆ, ಪಶು ಚಿಕಿತ್ಸೆ ಇಲ್ಲದೆ ಇವತ್ತು ಆ ಒಂದು ಬಡ ರೈತ ಕೂಲಿ ಕಾರ್ಮಿಕರು ಆ ಹಸುಗಳಿಗೆ ಚಿಕಿತ್ಸೆ ಕೊಡಬೇಕಾದ್ರೆ ಇವತ್ತು ಖಾಸಗಿ ಡಾಕ್ಟರ್ಗಳನ್ನು ಅವಲಂಬಿಸಬೇಕಾದ ಪರಿಸ್ಥಿತಿ ಇದೆ. ಅಲ್ಲಿ ದುಬಾರಿ ವೆಚ್ಚವನ್ನು ಪರಿಗಣಿಸಬೇಕು. ಒಂದು ವೈದ್ಯರು ಬಂದು ಹಸುವನ್ನು ತಪಾಸಣೆ ಮಾಡಬೇಕಂದ್ರೆ ಕನಿಷ್ಠ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಇವತ್ತು ವೆಚ್ಚ ಆಗ್ತಾಯಿದೆ. ಅದರ ಜೊತೆಗೆ ನಗರದ ಹೃದಯ ಭಾಗದಲ್ಲೇ ಸುಮಾರು ಜನ ರೈತರು ಇವತ್ತು ಹಸುಗಳು ಸಾಕ್ತಾ ಇದ್ದಾರೆ. ಯಾಕಂದರೆ ಇವತ್ತು ನಮ್ಮ ಪ್ರಗತಿಪರ ರೈತ ಅಶೋಕ ಇರ್ಬೋದು, ಅವರು ಹಸುಗಳು ಸುಮಾರು ಒಂದು ಇಪ್ಪತ್ತು ಹಸು ಇದೆ. ಅವ್ರ ಮನೆಯಲ್ಲೂ ಸಹ ರೋಗ ಬಂದ್ರೂ ಇಲ್ಲಿನ ವೈದ್ಯರು ಅಲ್ಲಿ ಹೋಗಿ ಚಿಕಿತ್ಸೆ ಕೊಡ್ತಾ ಇಲ್ಲ. ಶ್ರೀಮಂತರ ಮನೆಯಲ್ಲಿರುವಂಥ ನಾಯಿಗಳಿಗೆ ಕೊಡುವಂಥ ಚಿಕಿತ್ಸೆಯನ್ನು ಗ್ರಾಮೀಣ ಪ್ರದೇಶ ಮತ್ತು ನಗರದಲ್ಲಿ ಹಸು ಸಾಕಾಣಿಕೆ ಮಾಡುವ ಬಡ ರೈತನ ಮನೆಗೆ ಹೋಗಿ ಸಮರ್ಪಕವಾದ ಚಿಕಿತ್ಸೆ ನೀಡುವಂತಹ ಪ್ರವೃತ್ತಿಯನ್ನು ಬೆಳೆಸಿಕೊಡದ ವೈದ್ಯಾಧಿಕಾರಿಗಳು, ಪಶು ವೈದ್ಯರ ವಿರುದ್ಧ ಪಶುಪಾಲಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಇವತ್ತು ನಾವು ಹಸುಗಳಿಂದ ಹಾಲು ಹಿಂಡ್ತಾ ಇದ್ದೀವಿ. ಇದಕ್ಕೇನೋ ರೋಗ ಬಂದರೆ ಆ ರೋಗದ ಹಸುಗಳ ಹಾಲನ್ನು ಆ ಡೈರಿಗಳಲ್ಲಿ ಖರೀದಿ ಮಾಡ್ತಾ ಇಲ್ಲ, ನಾವು ಕುಡಿಯೋಕ್ಕಾಗಲ್ಲ. ಚರಂಡಿಗೆ ಅಳವಡಿಸಬೇಕಾದ ಜೊತೆಗೆ ಇವುಗಳ ಹಸುಗಳನ್ನು ಬೇರ್ಪಡಿಸಬೇಕು. ನಮಗೆ ಜಾಗದ ಸಮಸ್ಯೆನೂ ಇದೆ. ಅದರಿಂದ ಈ ಕೂಡಲೇ ಹಸುಗಳಿಗೆ ಬಾಧಿಸುತ್ತಿರುವ ಈ ಒಂದು ರೋಗ ನಿಯಂತ್ರಣಕ್ಕೆ ವಿಶೇಷ ವೈದ್ಯರ ತಂಡವನ್ನು ರಚನೆ ಮಾಡಿ ರೋಗ ನಿಯಂತ್ರಣ ಮಾಡಬೇಕು ಅಂತೇಳಿ ಮಾನ್ಯ ಪಶು ಉಪನಿರ್ದೇಶಕರನ್ನು ಮತ್ತು ಪಶು ಸಂಗೋಪನೆಯ ಸಚಿವರನ್ನು ಒತ್ತಾಯ ಮಾಡ್ತಾಯಿದ್ದೀವಿ.